ಅಲ್ಲ, ಇವಳು ಸಾಮಾನ್ಯ ಫೋನ್ ಮಾಡಲ್ಲ. ಫೋನ್ ಮಾಡದೆ ಎಷ್ಟೋ ದಿವಸ ಆಗೈತಿ, ಇವತ್ತು ಫೋನ್ ಮಾಡ್ಯಾಳ ನಾಟಕ ಆಡ್ಕೊಂಡು.
ಯಾರಿಗತ್ತೆ ಹಿಂಗ್ ಬೈತಾ ಇದ್ದೀರಾ?
ಓ, ಯಾರಿಗೂ ಇಲ್ಲ ಕಣಮ್ಮ, ನನ್ನ ಫ್ರೆಂಡು ಎಷ್ಟೋ ದಿವಸ ಆಗೈತೆ ಗೊತ್ತಾ, ಫೋನೇ ಮಾಡಿಲ್ಲ. ಇವತ್ತು ಫೋನ್ ಮಾಡ್ಯಾಳ ಅಂದ್ಕೊಂಡೆ ನಾನು. ಇವಳು ಫೋನ್ ಮಾಡ್ಬೇಕಲ್ಲ, ಓ ಏನೋ ಫೋನ್ ಮಾಡ್ತಾಳಲ್ಲ, ಏನು ಫೋನ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡೆ. ಕಾರ್ ತಂದವಳಂತೆ, ಕಾರ್ ತಂದವಳಂತೆ. ಅದುವೇ ನಾಳೆ ಭಾನುವಾರ ಅಂತೆ ಕಾರ್ ಪೂಜೆ ಮಾಡಿಸ್ತಾಳಂತೆ. ಅದಕ್ಕೆ ಪೂಜೆ ಮಾಡಿಸ್ತಿದ್ದೀನಿ ರತ್ನ, ಬಂದ್ಬಿಡು ಅಂತ ಕರೀತಾಳಲ್ಲ.
ಹೋಗ್ ಬರೋದಲ್ವಾ?
ಹ್ಮ್ ಎನ್ ನಾನ್ ನೋಡ್ದೆ ಇರೋ ಕಾರು, ನಾನ್ ಮನ್ಸ್ ಮಾಡ್ರೆ ಏರೋಪ್ಲೇನೇ ತಗೊಂಡ್ ಬರ್ತೀನಿ. ರಿಲೇಷನ್ ಅವ್ರು ಬೇಜಾರ್ ಮಾಡ್ಕೊಂತಾರೆ, ಏನೋ ಮ- ಮನೆ ಮೇಲಿಂದ ಹೋದ್ವಲ್ಲ, ಮನೆ ಒಳಗ್ ಬರ್ಲಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೊಂತಾರೆ. ಅದಕ್ಕೋಸ್ಕರ ನಾನ್ ತಂದಿಲ್ಲ. ನಾನ್ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ನಾನೇನ್ ಕಮ್ಮಿ ಇಲ್ಲ.